ಅಕ್ರಮ ಮಣ್ಣು ಮಾರಾಟದ ಆರೋಪ ತಳ್ಳಿ ಹಾಕಿದ ಜುಗೂಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾ ಪಾಟೀಲ್. ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಕಾಮಗಾರಿಯಲ್ಲಿಯ ಮಣ್ಣಿಗೆ ಕನ್ನ ಹಾಕಿದ್ದಾರೆಂದು ಕೆಲ ಮಾಧ್ಯಮಗಳಲ್ಲಿ ಪ್ರಸಾರವಾದ ಸುದ್ದಿ ಸತ್ಯಕ್ಕೆ ದೂರವಾಗಿದೆ ಎಂದು ಜುಗೂಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾ ಪಾಟೀಲ್ ತಿಳಿಸಿದ್ದಾರೆ. ಅವರು ಸೋಮವಾರ ದಿನಾಂಕ ಇಪ್ಪತ್ನಾಲ್ಕರಂದು ಜುಗೂಳ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ನಮ್ಮ ಗ್ರಾಮಕ್ಕೆ ಜಲಜೀವನ್ ಮಿಷನ್ ಯೋಜನೆಯ ಅಡಿಯಲ್ಲಿ ಓವರ್ ಹೆಡ್ ಟ್ಯಾಂಕ್ ಕಟ್ಟಬೇಕಾಗಿತ್ತು. ಆದರೆ ಅದನ್ನು ನಿರ್ಮಿಸಲು ಗ್ರಾಮದಲ್ಲಿ ಸರ್ಕಾರಿ ಜಮೀನು ಇಲ್ಲದ ಕಾರಣ ಗ್ರಾಮದ ಸಂದೇಶ್ ಕುಮಟೋಳೆಯವರ ಜಮೀನಿನಲ್ಲಿ ಬಾಡಿಗೆ ಲೀಸ್ ಮೂಲಕ ಪಡೆದು ಟ್ಯಾಂಕ್ ನಿರ್ಮಾಣ ಮಾಡಲಾಗುತ್ತಿದೆ. ಅಲ್ಲಿ ಕಾಮಗಾರಿಗಾಗಿ ಭೂಮಿ ಅಗಿದ ಮಣ್ಣನ್ನು ಆ ಜಾಗದ ಮಾಲೀಕರಿಗೆ ನೀಡಲಾಗಿದೆ. ಈ ಕುರಿತು ಸ್ಥಳದ ಮಾಲೀಕರೊಂದಿಗೆ ಕರಾರು ಕೂಡ ಮಾಡಲಾಗಿದೆ. ಸ್ಥಳಾವಕಾಶ ಇಲ್ಲದ ಕಾರಣ ಆ ಮಣ್ಣನ್ನು ಸರ್ಕಾರಿ ಶಾಲೆಯ ಸ್ಥಳದಲ್ಲಿ ಸಂಗ್ರಹಿಸಲಾಗಿತ್ತು. ಈಗ ಆ ಮಣ್ಣನ್ನು ಅವರಿಗೆ ನೀಡಲಾಗಿದೆ ಎಂದು ತಿಳಿಸಿದರು. ಆದರೆ ದಿನಾಂಕ ಇಪ್ಪತ್ಮೂರರಂದು ರಾಜಕೀಯ ದ್ವೇಷದಿಂದ ಗ್ರಾಮದ ಯುವ ಮುಖಂಡ ಉಮೇಶ್ ಪಾಟೀಲರ ಹೆಸರನ್ನು ಕೆಡಿಸಲು ಕೆಲ ಮಾಧ್ಯಮಗಳಲ್ಲಿ ಆಧಾರರಹಿತ ಸುದ್ದಿಗಳು ಪ್ರಕಟಗೊಂಡಿದ್ದು ಅದು ಸತ್ಯಕ್ಕೆ ದೂರವಾಗಿದೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ವ್ಯಕ್ತಪಡಿಸುವ ಅವಶ್ಯಕತೆ ಇಲ್ಲ. ಈ ಕುರಿತು ನಾವು ಬಹಿರಂಗವಾಗಿ ಚರ್ಚೆಗೆ ಸಿದ್ಧರಿದ್ದೇವೆ ಎಂದರು.
ನಾವು ಕುಮಟೋಳೆ ಸಂದೇಶ್ ಕುಮಟೋಳೆ ಇವರ ಜಮೀನಿನಲ್ಲಿ ಓವರ್ ಟ್ಯಾಂಕ್ ಮಾಡಕ್ಕೆ ಮಾಡಾಕಿದೇವೆ ರೀ. ಆ ಜಾಗದ ಮಣ್ಣು ತೆಗಿದ್ನಾಗ ಮಾಲಕರಿಗೆ ನಾವು ಕೊಡ್ತೇವಂತ ಮಾತು ಕೊಟ್ಟಿದ್ರು ಮೊದಲು ಏನು ರೀ. ಆ ಪ್ರಕಾರ ಮಣ್ಣು ತಂದು ಸ ಇಲ್ಲಿ ಶಾಲೆ ಗ್ರೌಂಡ್ದಾಗ ಇಟ್ಟಿದ್ದು ರೀ. ನಂತರ ಅದು ಮಣ್ಣು ನೀವು ಜೆ ಸಿ ಬಿ ಉಮೇಶ್ ಪಾಟೀಲ್ದು ಐತ್ರಿ. ಆ ಜೆ ಸಿ ಬಿಲಿ ಮಣ್ಣು ತುಂಬಕತ್ನ ಉಮೇಶ್ ಪಾಟೀಲ ಮಣ್ಣು ಒಯ್ಕಾತ ಈ ಸುದ್ದಿ ಮಾಡ್ಯಾರ. ಇದು ಅಗದಿ ಸತ್ಯಕ್ಕೆ ದೂರವಾದ ಸುದ್ದಿ ರೀ. ಮತ್ತು ಇದ್ರಾಗ ಶಾಸಕರಂತ ಹೇಳ್ತಂದಾರ ರೀ. ಶಾಸಕರಿಗೆ ಈ ಮಣ್ಣಿಗೆ ಏನು ಸಂಬಂಧ ಇಲ್ಲ ರೀ. ಮತ್ತು ಪಂಚಾಯತಿಗೂ ಏನು ಸಂಬಂಧ ಇಲ್ಲ ರೀ ಮಣ್ಣದು. ನಾವು ಹೇಳ್ದಂಗೆ ಅವ್ರಿಗೆ ಮಣ್ಣು ಕೊಡಿದೇವೆ ರೀ. ಆ ಜಾಗ ನಾವು ಪಂಚಾಯತಿ ಬಾಡಿಗೆ ತೊಗೊಂಡೇವ್ರಿ ನಾವು. ಮತ್ತು ಅವರು ವರ್ಷದಲ್ಲಿ ಒಂದು ಬಾಡಿಗೆ ತರಿಸಿ ಆ ಬಾಡಿಗೆ ಕೊಡ್ಕೋತ ಹೊಂಟಿದೇವ್ರಿ ನಾವು. ಅದಕ್ಕೆ ಅವ್ರು ಯಾರನ್ನ ಕೇಳೋದ್ರ ಭೀ ನಮ್ಮ ಪಂಚಾಯತಿಗೆ ಬಂದು ಕೇಳ್ಬೋದಿತ್ತು ರೀ ಅದನ್ನ. ಆದ್ರೆ ಈ ವೈಯಕ್ತಿಕ ಒಂದು ಯಾವ್ದಾರ ಈ ಥರ ಇದ್ರ ಸಿಟ್ಲಿ ರೀ, ವೈ ವೈಯಕ್ತಿಕ ದ್ವೇಷದಿಂದ ರೀ ಮೀಡ್ಯಾಕ್ಕೆ ಹೋಗಿ ಸುದ್ದಿ ಕೊಟ್ಟಾರ ರೀ ಅವ್ರು. ಇದ್ರಾಗ ಅವರು ಅರ್ಧೋಟ ಮಾಹಿತಿ ಐತ್ರಿ ಅವ್ರ ಕಡೆ. ಪೂರ್ತಿ ಮಾಹಿತಿ ಇಲ್ದೆ ಈ ಸುದ್ದಿ ಮಾಡ್ಯಾರ ರೀ. ಸುದ್ದಿ ಮಾಡೋರು ಸ್ವಲ್ಪ ನಮ್ಮ ಗಮನಕ್ಕೆ ತರಬೇಕಾಗಿತ್ತು ರೀ, ಅದು ತಂದಿಲ್ಲ ಅವ್ರು. ಆದ್ರೆ ಇನ್ನು ಮುಂದೆ ಸೊ ಅವ್ರು ಇನ್ನೂ ಭೀ ಬಂದು ಅವ್ರು ನೆಟ್ ಎನ್ಕ್ವೈರಿ ಮಾಡಿ ಅವ್ರು ಮತ್ತೊಮ್ಮೆ ಸುದ್ದಿ ಮಾಡ್ಬೋದು ರೀ. ನಾವು ಏನು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನಡೀತಿದ್ರು ಅವ್ರು ಮಾಡ್ರೆ.
ಇನ್ನು ಇದೇ ವೇಳೆ ಮುಖಂಡರಾದ ಉಮೇಶ್ ಪಾಟೀಲ್ ಮಾತನಾಡಿ, ನನಗೂ ಮತ್ತು ಆ ಮಣ್ಣಿಗೂ ಯಾವುದೇ ಸಂಬಂಧವಿಲ್ಲ. ಕೇವಲ ಆ ಮಣ್ಣು ಎತ್ತಲು ನಮ್ಮ ಜೆಸಿಬಿ ಬಳಕೆ ಮಾಡಲಾಗಿದೆ ಅಷ್ಟೇ. ಈ ರೀತಿ ನನ್ನ ಹೆಸರನ್ನು ಕೆಡಿಸುತ್ತಿರುವವರ ಮೇಲೆ ಮಾನನಷ್ಟ ಪ್ರಕರಣ ದಾಖಲಿಸುವುದಾಗಿ ತಿಳಿಸಿದ್ದಾರೆ.
ಆ ಮಾಧ್ಯಮದವರು ಮಾಡಿದಂಥ ಸುದ್ದಿಗೆ ನಾನು ನನ್ನ ನನ್ನ ನೇರವಾಗಿ ನಾನು ಸಂಪರ್ಕಿಸಬಹುದಾಗಿತ್ತು, ನನಗೆ ಮಾಹಿತಿ ಕೇಳಬೇಕಾಗಿತ್ತು. ಅದ್ರ ಬಗ್ಗೆ ಸತ್ಯಾಂಶ ಸಂತೋಷವಾಗಿ ಚರ್ಚೆ ಮಾಡಿ ಆ ಸುದ್ದಿ ಮಾಡಬೇಕಾಗಿತ್ತು. ಆದ್ರೆ ಒಂದು ಸೈಡ್ ಸುದ್ದಿ ಮಾಡಿರುವಂಥಕ್ಕಾಗಿ ನಮಗೆ ನನ್ನ ಹೆಸರು ಬಂದಿದ್ದಕ್ಕೆ ನಂಗೆ ನೋವಾಗಿದೆ. ಯಾಕಂದರೆ ಆ ವಿಷಯದಲ್ಲಿ ನಾನು ಸಂಪೂರ್ಣವಾಗಿಲ್ಲ. ವಿನಾಕಾರಣ ಅವು ಒಂದು ಮಾಧ್ಯಮದವರು ಮಾಡಿರುವಂಥ ಸುದ್ದಿಗೆ ನಾನು ಮಾಡಿರುವಂಥ ಸುದ್ದಿ ನಾನು ನಂಗೆ ತುಂಬ ಬೇಜಾರಾಗಿದ್ದು, ಎಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂಥ ಅಡಚಣೆಗಳು ಬಂದರೂ ಸಹ ನಾವು ಪ್ರತಿಯಾಗಿ ನಾವು ನಿಂತು ನಾವು ಗ್ರಾಮಕ್ಕೆ ಅಭಿವೃದ್ಧಿಗಾಗಿ ನಾವು ಸಹಕಾರ ನೀಡಿದ್ದೀವಿ. ಗ್ರಾಮಸ್ಥರಿಗೆ ನಾನು ತಿಳಿಸಲಿಕ್ಕೆ ಇಚ್ಛೆ ವ್ಯಕ್ತಪಡಿಸುತ್ತಿದ್ದೇನೆ. ಮತ್ತು ಇದರಲ್ಲಿ ನಿನ್ನೆ ಶಾಸಕರು ಸಹ ಹೆಸರು ತಗೊಂಡಾರೆ.
ಇದರಲ್ಲಿ ಶಾಸಕರು
ಆ ಶಾಸಕರು ಏನು ಸಂಬಂಧಪಟ್ಟ ವಿಷಯನೇ ಅಲ್ಲ. ಇದ್ರ ಶಾಸಕರದು ಹೆಸರು ತಗೋದು ಮಹಾ ಅಪರಾಧ. ಯಾಕಂದ್ರೆ ಅದಕ್ಕೆ ವಿಷಯ ಸಂಬಂಧಪಟ್ಟಂತೆ ಇದರಲ್ಲಿ ಶಾಸಕರು ಏನು ಪಾತ್ರ ಇಲ್ಲ. ಆದರೂ ಸಹ ನಿನ್ನೆ ಅವರು ಶಾಸಕರ ಹೆಸರು ತಗೊಂಡಕ್ಕಾಗಿ ಈ ಸಹ ಈ ವಿಷಯ ಸಹ ಶಾಸಕರ ಗಮನಕ್ಕೆ ಇಡ್ತೀವಿ. ಅವರು ಸಲಹೆ ಮೇರೆಗೆ ನಮ್ಗೆ ಏನು ಮುಂದೆ ಏನು ಮಾಡ್ಬೇಕಂತ ಹೇಳಿ ನಾವು ಅವ್ರ ಮೇಲೆ ಚರ್ಚೆ ಮಾಡಿ ನಾವು ಯಾವ ಥರ ಕಾನೂನಾತ್ಮಕವಾಗಿ ಕ್ರಮಗೊಳ್ಳುವುದ್ರ ಬಗ್ಗೆ ವಿಷಯವಾಗಲಿ ಅವ್ರ ಜೊತೆ ನಾವು ಮಾತಾಡಿ ಅದ್ರ ಬಗ್ಗೆ ಸೂಕ್ತ ಕ್ರಮ ನಾನು ಅವ್ರ ಮಾನನಷ್ಟ ಮೊಕದ್ದಮೆ ಹೂಡೋಕ್ಕೆ ನಾನು ಇಚ್ಛೆ ಪಡಿಸುತ್ತಿದ್ದೇನೆ.
ಅವ್ರ ಚರ್ಚೆ ಮಾಡಿ ಚರ್ಚೆ.
ಇದೇ ವೇಳೆ ಗ್ರಾಮ ಪಂಚಾಯಿತಿಗೆ ಸ್ಥಳ ಲೀಸ್ ನೀಡಿರುವ ಸಂದೇಶ್ ಕುಮಟೋಳಿ ಕೂಡ ಮಾತನಾಡಿ ಸ್ಪಷ್ಟೀಕರಣ ನೀಡಿದ್ದಾರೆ.
ನಿಮ್ಮ ಸಂಬಂಧ ನಮ್ಮ ಜಾಗ ಬೇಕಾಗಿತ್ತು ಪಂಚಾಯ್ತಿಗೆ. ಅದ್ರ ಸಂಬಂಧ ಅಭಿವೃದ್ಧಿಸ್ಕೋತ್ರ ಜಾಗ ಕೊಟ್ಟಿದ್ದೀವಿ ರೀ. ಜಾಗ ಕೊಡೋಣ ಅದು ಮಣ್ಣು ತೆಗಿಕತ್ತನ ಮಣ್ಣು ಪಂಚಾಯ್ತಿಯವ್ರು ನಮ್ಗೆ ಕೇಳಿರಿ, ನಾವು ತಗೋತೀವಿ ಅಂದು ರೀ. ಆ ಮಣ್ಣು ತಗೊಂಡು ನಮ್ಮ ಹೊಲ್ದಾಗ ಒಂದು ಸ್ವಲ್ಪ ಜಾಗ ಇಲ್ಲ ಐತಿ, ಎಲ್ಲ ಬೆಳೆ ಇದ್ದು ರೀ. ಬೆಳೆ ಇದ್ದ ಕಾರಣಕ್ಕೆ ನಾವು ಇಲ್ಲಿ ಸಲಿಗೊಟ್ಟನ್ಯಾಗ ತಂದು ಒಗ್ದು ರೀ. ತಂದು ಒಗ್ಯಾನ ಈಗ ನಮ್ಮ ಹೊಲ ಖುಲ್ಲ ಐತಿ. ಅದ್ರ ಸಂಬಂಧ ಉಮೇಶ್ ಪಟೇಲ್ ಅವ್ರದ್ದು ಜೆ ಸಿ ಬಿ ಅಷ್ಟೇ ಐತ್ರಿ. ಉಮೇಶ್ ಪಟೇಲ್ ಅವ್ರಿಗೆ ಏನು ಸಂಬಂಧ ಇಲ್ಲ ರೀ. ಆ ಮಣ್ಣು ಏನೈತಿ ನೋಡಿರಿ, ನಮ್ಮ ಹೊಲ್ದಾಗ ತಂದು ಒಕ್ಕಿವ್ರಿ ನಾವು. ಇದು ಬಿಟ್ಟರೆ ಏನಿಲ್ಲ ರೀ. ಮತ್ತು ಪಂಚಾಯ್ತಿಯವ್ರಿಗೆ ಏನು ಸಂಬಂಧ ಇಲ್ಲ ರೀ, ಮತ್ತು ಶಾಸಕರಿಗೆ ಏನು ಸಂಬಂಧ ಇಲ್ಲ, ಮತ್ತು ಜಿಗು ಬ್ಯಾರೆದವ್ರಿಗೆ ಏನು ಸಂಬಂಧ ಇಲ್ಲ ರೀ. ಮತ್ತು ಇದು ಏನು ಐತಿ ನೋಡಿರಿ, ಮಣ್ಣು ಮಣ್ಣು ನಮ್ಮ ಹೊಲ್ದಾಗ ಹೋದ್ ಒಕ್ಕೊಂಡೀವಿ ರೀ. ಮತ್ತು ಈಗ ನಮ್ಮ ರೆಂಟ್ ಪ್ರಕಾರ ಬಾಂಡ್ ಭೀ ಆಗೈತೆ ರೀ ಪಂಚಾಯ್ತಿ ವತಿಯಿಂದ, ಮತ್ತು ಬಾಡಿಗೆ ಭೀ ಕೊಟ್ಟು ಕೊಟ್ಟಿದ್ದಾರೆ ರೀ. ನಾವು ಸಂದೇಶ್ ಕುಮಟೋಳಿ ಈ ಜಾಗದ ಮಾಲಕರು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾ ಪಾಟೀಲ್, ಸದಸ್ಯರಾದ ರಾಜು ಪಾಟೀಲ್, ಉಮೇಶ್ ಪಾಟೀಲ್, ಮುಖಂಡರಾದ ಮಹಾದೇವ್ ಕಾಂಬ್ಳೆ, ಅವಿನಾಶ್ ಪಾಟೀಲ್, ನಿತಿನ್ ಪಾಟೀಲ್, ಬಾಬಾ ಸಾಹೇಬ್ ತಾರ್ದಾಳಿ, ಉದಯ್ ದೇಸಾಯಿ ಉಪಸ್ಥಿತರಿದ್ದರು.
ಎಲ್ಲರಿಗೆ ನಮಸ್ಕಾರ. ನಾ ನಿನ್ನೆ ಒಂದು ಮಾಧ್ಯಮದಾಗ ಸುದ್ದಿ ಜುಗುಳದ ಬದ್ದಲ್ ಅದು ಪಂಚಾಯ್ತಿ ಅವ್ರ ಅದು ಯಾರೋ ಮಣ್ಣು ಇದು ಮಾಡಿದ್ದು ಮಾಡತ್ತಾರ ಅಂಥೇಳಿ ಸುದ್ದಿ ಮಾಡಿದಾರೆ. ಆ ಪ್ರಕಾರ ನಮ್ಮ ಊರಲ್ಲಿ ಏನೋ ಅಂಥದ್ದು ಘಟನೆ ಆಗಿಲ್ಲ. ನಮ್ಮದೇ ನಾವು ಬಾಡ್ಗೆ ಜೆ ಜೆ ಎಮ್ಗೆ ನಮ್ಮಲ್ಲಿ ಊರಾಗ ಎಲ್ಲೂ ಜಾಗ ಇಲ್ಲ ಟಾಕಿ ಕಟ್ಟಕ್ಕೆ. ಆ ಸ್ಕೀಮ್ದವ್ರು ಟಾಕಿ ಇಲ್ಲಾಂದ್ರೆ ನಾವು ಸ್ಕೀಮ್ ಮಾಡಂಗಿಲ್ಲ ಅಂತ ಹೇಳಿ ಅದಕ್ಕೆ ನಾವೆಲ್ಲರೂ ಕೂಡ್ಕೊಂಡು ಹೋಗಿರಿ. ನಾವು ಸ್ಕೀಮ್ದ ಟಾಕಿ ಕಟ್ಟಕ್ಕೆ ಒಬ್ರು ಪ್ರೈವೇಟ್ದವ್ರಿಗೆ ಜಾಗ ಕೇಳಿದ್ರು. ಅವ್ರು ಬಾಡಿಗೆ ಹಂತದಾಗ ನಮ್ಗೆ ಜಾಗ ಕೊಟ್ಟಿದ್ದಾರೆ. ಆ ಬಾಡಿಗೆ ತೊಳಗಿಂದ ಜಾಗ ನಮ್ಗೆ ಕೊಡ್ತೊಳಗಿಂದ ಮಣ್ಣು ತೆಗೆದ್ರಿ. ಆ ಮಣ್ಣು ಅವು ಮಾಲಕರಿಗೆ ಬೇಕನ್ನ ಅವ್ರು ಮುರು ಮುಗಿಸ್ಕೊಟ್ಟಾರ ಅಲ್ಲಿ. ಆ ಮಣ್ಣು ಇದ್ದದ್ದು ತಂದ ಅವ್ರು ಸಾಲಿ ಹೊಡ್ದ ಅವ್ರಲ್ಲಿ ಪೀಕ್ ಇದ್ದದ್ದು ದೃಷ್ಟಿಯಿಂದ ಅವ್ರು ತಂದ ಸಾಲಿ ಹೊಡ್ಕೊಂಡಾಗ ಮಣ್ಣು ಒಗ್ದಾರ. ಅದ ಮಣ್ಣಿಗೆ ಅವ್ರು ತುಂಬಾತಾರು. ಆ ಉಮೇಶ್ ಪಾಟೀಲ್ ಜೆ ಸಿ ಬಿಲೇ ತುಂಬಾತಾರ. ಅದು ಅಷ್ಟೇ ಬಿಟ್ರೆ ಉಮೇಶಿನ ತೊಳಗೆ ಯಾವುದೂ ಪಾತ್ರ ಇಲ್ಲ.
ಖಾಲಿ ಖಾಲಿ ಒಂದು ಹೆಸರು
ಇದು ಎಮ್ ಎಲ್ ಎ ಅವ್ರದ್ದು ಏನು ಪಾತ್ರ ಇಲ್ಲ, ಯಾರ್ದು ಏನು ಪಾತ್ರ ಇಲ್ಲ. ಪಂಚಾಯತಿಗೆ ನಮ್ಗೆ ಬೇಕಂತೇಳಿ ನಾವು ಪ್ರೈವೇಟ್ ಜಾಗ ತೊಗೊಂಡೇವು ನಮ್ಮ ಟಾಕಿ ಕಟ್ಟಾಕ, ನೀರು ಟಾಕಿ ಕಟ್ಟಾಕ. ಇಲ್ಲ ಅಂದ್ರೆ ನಮ್ಮಲ್ಲಿ ಸ್ಕೀಮ್ ಬಂದ್ ಆಗ್ತೈತೆ ಅನ್ನತ್ತದ್ರ ಅವ್ರು.
ಐದು ಕೋಟಿ ತೆರಿಗೆ ಬರ್ತೈತಿ.
ಆ್ಯಂಡ್ ನಮ್ಮಲ್ಲಿ ಐದು ಐದೂವರೆ ಕೋಟಿ ರೂಪಾಯಿ ನಮ್ಮ ಊರಿಗೆ ನಾವು ಲುಸ್ಕಾನ್ ಮಾಡ್ಕೊಂಡೇನ್ರಿ. ಮಣ್ಣು ಮಾಲಕ್ರದ್ದು ಮಾಲಕ್ರದ್ದು ರೀ.
ಕಲ್ಲು
ಅವ್ರು ಬೇಡಿಸ್ಕೊಂಡ್ರೆ ಅವ್ರು ಇಷ್ಟು ಮರಿ ಕಾಂಟ್ರಾಕ್ಟ್ರಿಗೆ ಅವ್ರಿಗೆ ಏನು ಹೇಳ್ರಿ, ನಮಗೆ ಮಣ್ಣು ಬೇಕು ರೀ, ನಮ್ಮ ಹೊಲ್ದಾಗ ಹೋಗಿಕ ನಮ್ಮಲ್ಲಿ ಈಗ ಪೀಕ್ ಐತಿ, ನಾವು ಓದ್ ಹೋಗ್ತೀವಿ, ಬೇರೆ ಕಡೆ ನಾವು ಒಯ್ತೀವಿ. ಆ ಪ್ರಕಾರ ಅವ್ರು ಸಾಲಿ ಔಟದಾಗ ಮಣ್ಣು ಹಾಕೊಂಡಾರ.
ಅವರು ಅವರು ಬಂದಾರ, ಹೊಲ್ದವರು ಬಂದಾರ.
ಆ ಹೊಲ್ದವರು ಬಂದಾರ, ನಿಮಗೆ ಬೇಕಾದ್ರೆ ಮಾಲಕರು ಇದಾರ, ಅವ್ರ ಜೋಡಿ ಭೀ ಮಾತಾಡ್ರಿ. ಅಲ್ಲಿ ಸಂದೇಶ್ ಪಾಟೀಲ್ ಅಂತ ಹೇಳಿ ಅವರು ಇದಾರೆ ರೀ, ಕುಮ್ಟು ಕುಮಟೋಳಿ ಅವ್ರದ್ದು ಜಾಗ ನಾವು ತೊಗೊಂಡಿದ್ದೈತೆ ರೀ.
ಸಂದೇಶ್ ಕುಮಟೋಳಿ.
ಅವ್ರು ಅವ್ರಿಗೂ ನೀವು ಮಾತಾಡ್ಕೊಂಡು ಅವ್ರಿಗೂ ಕೇಳಿರಿ. ಇದ್ರ ಬದ್ದಲ್ಲ ನಮ್ದೇನು ಅಡ್ಚಣಿಲ್ಲ. ಮತ್ತು ಇದು ಸುದ್ದಿ ನಿನ್ನೆ ಏನು ಹರಡೈತೆ ಅದು ಸುಳ್ಳು ಸುದ್ದಿ ಇದೆ ಅಂತ ಹೇಳ್ತಾರೆ.
ಸತ್ಯಕ್ಕೆ ದೂರವಾಗುತ್ತೆ.
ಅವ್ರ ಬೇರೆ ಹೊಲ್ದಾಗ ಒಕ್ಕೋರು ಇದ್ರಿ, ಅವ್ರ ಹೊಲ್ದಾಗ ಪೀಕ್ ಇತ್ತು ರೀ. ಪೀಕ್ ಇದ್ದದಿಂದ ಒಗಿಗೆ ಜಾಗ ಇಲ್ಲ ಇದ್ರಿ ಅವ್ರು.
ಎಲ್ಲ
ಆಯ್ತಾ ನಮಗೆ ಕೇಳಿದ್ರಿ, ನಾವು ಯಾರು ಪಂಚಾಯ್ತಿ ಕೇಳೋಣ, ನಮ್ಗೆ ಜಾಗ ಎಲ್ರಿ ಮಣ್ಣು ಹೊಕ್ಕೋಕೆ ಜಾಗ ಕೊಡ್ರಿ ಅನ್ನೋಣ. ಸಾಲಿ ಹೊಡ್ದಾಗ ಹೋಗಿರಿ, ಸಾಲಿ ಹೊಡ್ನ ಖಾಲಿ ಐತಿ, ಮತ್ತು ಅದು ನೀವು ಅವಾಗ ಹಿಂದಿನ ನಿಮ್ಮ ಯಾವಾಗ ಆಗ್ತೈತಿ ಅವಾಗ ನಿಮ್ಮ ನಿಮ್ಮ ವ್ಯವಸಾಯ ಅಂತೇಳಿ ಹೇಳಿದ ಕೂಡಲೇ ಅವ್ರು ಹ್ಞೂ ಅಂದು ಆ ಪ್ರಕಾರ ಅವ್ರು ತಂದಲ್ಲಿ ಪಂಚಾಯ್ತಿದ ಜಾಗದಾಗ ಒಗದಾರ. ಎಲ್ಲಿ ಸಾಲಿ ಔಟುಂದಾಗ ಅವ್ರವ್ರ ಮಣ್ಣು ಅವ್ರವ್ರು ತೊಗೊಂಡೋಗಿದ್ದಾರೆ.
ತಗೊಂಡು ತಗೊಂಬಂದ.
ಪಂಚಾಯ್ತಿಗೆ ಯಾವುದು ಜಾಗ ಬಾಡಿಗೆ ಕೊಟ್ಟಾರ ನಮಗೆ, ಅವ್ರಿಗೆ ಅದು ಬಿಟ್ಟರೆ ಯಾವುದೂ ಇದನ್ನ ಇಲ್ಲ ರೀ ತೊಳ.
ಹಾಂ ಹಾಂ
ಹಾಂ ರೀ, ಇದು ಪಂಚಾಯ್ತಿಯಿಂದ ನಾವು ಉದ್ಯೋಗ ಖಾತ್ರಿಯಾಗ ಅದೊಂದು ಫಂಡ್ ಹಾಕಿದೇವು ರೀ.
ಮೊರಮ್ಮ ಬಾಳ್ಸಾಗ ರೀ.
ಆಯ್ತಾ, ಈಗ ಅದ ಮುರುಮ್ ಹೋಗಿಕತ್ತಿದ್ದು ರೀ. ಹೋಗಿೋ ಟೈಮ್ಗೆ ಒಂದು ಸ್ವಲ್ಪ ನಮ್ಗೆ ಲೀಗಲಿ ಅಡ್ಚಣೆ ಬರತೈತಿ. ಏನ್ ರೀ ಕನ್ ಕಂಪಲ್ಸರಿ ಮೂರು ಸಲ ಜಿ ಪಿ ಎಸ್ ಆಗ್ಬೇಕಾಗಿತ್ತು ರೀ. ಅಂತ ನಮ್ಮಲ್ಲಿ ಆಳುಗಳು ಆ ಪ್ರಕ ಈ ಅಮೌಂಟಿಗೆ ನಮ್ಮಲ್ಲಿ ಆಳುಗಳು ಬರಂಗಿಲ್ಲ.
ಒಂದು ಸ್ವಲ್ಪ ಲೇಟ್ ಆಗೈತೆ.
ಹಿಂಗಾಗಿ ನಮ್ಗೊಂದು ಸ್ವಲ್ಪ ಲೇಟ್ ಆಗೈತೆ ರೀ. ಆ ಉದ್ದೇಶದಿಂದ ನಮ್ಗೆ ಒಗೆಯೋಳು ಅದು ನಮ್ಗೆ ಬೇಕಾದ ಟೈಮ್ಗೆ ನಮ್ಗೆ ಆಗಿಲ್ಲ ರೀ ಕೆಲಸ.
ನೈಂಟಿ ಪರ್ಸೆಂಟ್ ಮುಗ್ದೈತೆ ರೀ.
ಮ ನಿಮ್ಮೆ ಒಗ್ದು ರೀ, ನಿಮ್ಮೆ ಒಗ್ದ ನಂತರ ನಮ್ಮಲ್ಲಿ ಆಳು ಪಗಾರ ಅವ್ರು ಪೋಡ್ಸ್ಬತ್ತು ನಮ್ಗೆ ಆಗುದಿಲ್ಲ ಅನ್ನಕತ್ರ. ಆಗ್ಲಾರ್ದಕ್ಕೆ ನಾವು ಮುಂದೆ ಆ ಪ್ರಪ ಹಿಂದಿಂದ ಅಡ್ಜಸ್ಟ್ಮೆಂಟ್ ಏನಾರ ಮಾಡಕ್ಕೆ ಬರ್ತೈತೆ ಅಂತೇಳಿ ಹಂಗೆ ಕಾದೇವು ರೀ. ಇಲ್ಲಾಂದ್ರೆ ಅದನ್ನು ಕ್ಯಾನ್ಸಲ್ ಮಾಡಿ ಬೇರೆ ಫಂಡ್ದಾಗ ಒಯ್ಯೋ ದೃಷ್ಟಿಯಿಂದ ನಾವು ಹಿಂಗೆ ಏನಾರ ವಿಚಾರ ಮಾಡೋ ಒಂದು ಮೀಟಿಂಗ್ನಾಗ ಮೊನ್ನೆ ಮಾತಾಡಿದೇವು. ಅದು ಮೀಟಿಂಗ್ನಾಗ ಭೀ ಮೀಟಿಂಗ್ನಾಗ ಮಾತಾಡಿ ಒಬ್ಬ ಮರುದಿವ್ಸ ಅಂದ್ರೆ ಒಂದು ಹುಡುಗ ಬಿದ್ದಿತ್ತು ಅಲ್ಲಿ.
ನೈಂಟಿ ಕೆಲಸ ಮುಗಿತು.
ಅಲ್ಲಿ ಇನ್ನೊಂದು ಸ್ವಲ್ಪ ಉಳ್ದೈತ್ರಿ. ಅಷ್ಟು ಅಮೌಂಟ್ ನಾವು ನಮ್ಮ ಪಂಚಾಯತಿಯಿಂದ ಯಾತ್ರೊಳಗಾರ ಒಂದು ಫಿಫ್ಟೀನ್ ಫೈನಾನ್ಸಾಗ ಬೇಕಾದ್ರೆ ಯಾವ್ದ್ರೊಳಗೆ ಒಂದು ವರ್ಕ್ ಹಾಕಿ ನಾವು ಮಾಡೋಣ ಅಂತೇಳಿ ಎಲ್ಲರೂ ಮಾತುಕತೆ ಮಾಡಿ ಚರ್ಚೆ ಮಾಡಿದಾರೆ.
ಹಾಕಿ
ನಮ್ಮ ಪಂಚರು ಎಲ್ಲರೂ ಕೂಡಿ ಮಾತಾಡಿದ ಮ್ಯಾಗ ಅದು ನಿರ್ಣಯ ತೊಗೊಳ್ಳಿ ವಿಚಾರ ಮಾಡೋಣ ಅಂತೇಳಿ ಎಲ್ಲ ಹೇಳಿದಾರೆ ರೀ. ಆ ಪ್ರಕಾರ ನಿರ್ಣಯ ತೊಗೋತೀವಿ ನಾವು ಅದನ್ನು. ಈಗ ನಿನ್ನೆ ಸುದ್ದಿ ಬಂದೈತ್ರಲ್ಲ, ಈ ಸುದ್ದಿ ಸತ್ಯಕ್ಕೆ ದೂರ ಆದೈತ್ರಿ. ಇವ್ರು ನಿನ್ನೆ ಅವ್ರಿಗೆ ಅದು ಒಂದೇ ಯಾರ ಮಾತು ಕೇಳಿ ಅವ್ರು ಹಾಕಿ ಹೋಗಿದಾರಲ್ಲ, ಅವ್ರು ನಮ್ಮ ಜೋಡಿ ಭೀ ಕೇಳ್ಕೊಂಡು ಇದನ್ನು ಮಾಡಬೇಕಾಗಿತ್ತು ಅನ್ನೋದು ನಮ್ಮ ಆಪಾದನೆ ಐತ್ರಿ ಅವ್ರ ಮೇಲೆ.
ಆರೋಪ ಮಾಹಿತಿ.
ಆ ವಿಚಾರ ಅವ್ರು ನಮ್ಮ ಕೂಡ ಭೀ ಮಾತಾಡ್ಕೊಂಡು ಅವ್ರು ಇದ್ರ ಬದ್ದಲ್ ನಮ್ಮ ಜೋಡಿ ಚರ್ಚೆ ಮಾಡಿ ಹಾಕಬೇಕಿತ್ತು. ಇತ್ತಂದ್ರೆ ಹಾಕಲ್ರಿ, ನಾವು ಬೇಡ ಅನ್ನಂಗಿಲ್ಲ. ಇದು ಯಾರೋ ಒಬ್ಬರು ಒಂದು ರಾಜಕೀಯ ಉದ್ದೇಶದಿಂದ ಆದಿದ್ರಿ ಇದು, ಯಾವುದು ಕಾರಣ ರಾಜಕೀಯ ಉದ್ದೇಶ ಐತ್ರಿ ಇದು.
ಹ್ಞೂ.
ಇದು ಉದ್ದೇಶ ಇಟ್ಕೊಂಡ ಮಾಡಕ್ಕೆ ಹಚ್ಚಾರ. ಹಾಂ.
Punch ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.